ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ ಈ ದಿನ ಡಾಟ್ ಕಾಮ್ ಮೂರು ವರ್ಷ ದಾಟಿ ನಾಲ್ಕನೇ ವರ್ಷದಲ್ಲಿ ಕಾರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ದಿನ ಡಾಟ್ ಕಾಮ್ನ ಓದುಗರ ಸಮಾವೇಶ ಅಂತ ನವೆಂಬರ್ ಮೂವತ್ತರಂದು ಗುಲ್ಬರ್ಗದ ಎಸ್ ಎಂ ರಂಗ ರಂಗಮಂದಿರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮದ ಪ್ರಚಾರ ಸಲುವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮ ಮುಂದೆಯನ್ನು ಕೂಡ ಮಾತಾಡ್ತಾ ಇದ್ದೀವಿ ಕರ್ನಾಟಕದಲ್ಲಿ ಯೂಟ್ಯೂಬ್ ಚಾನಲ್ನ ಮುಖಾಂತರ ಅಥವಾ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ದೇಶದಲ್ಲಿ ಒಂದು ಕ್ರಾಂತಿಯನ್ನೇ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಮಾಧ್ಯಮ ಕೂಡ ಕರ್ನಾಟಕದಲ್ಲಿ ಹಿಂದೆ ಒಂದು ವರ್ಷದ ಹಿಂದೆ ನವೆಂಬರ್ ಮೂವತ್ತರಂದು ಟೌನ್ ಹಾಲ್ನಲ್ಲಿ ಬೆಂಗಳೂರಿನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು ಆ ಉದ್ಘಾಟನೆ ಆದಮೇಲೆ ಅದೇ ಮೂವತ್ತನೇ ತಾರೀಕು ಗುಲ್ಬರ್ಗಾದಲ್ಲಿ ಕೂಡ ಓದುಗರ ಸಮಾವೇಶ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿರ್ತಕ್ಕಂಥದ್ದು ಆ ಕಾರ್ಯಕ್ರಮದ ಒಂದು ವಿಶೇಷತೆ ಏನಂತಂದರೆ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಅಭಿವೃದ್ಧಿ ಮತ್ತು ಈ ಭಾಗದಲ್ಲಿ ನಡೆದಿರ್ತಕ್ಕಂಥ ಕಲ್ಯಾಣದ ವಿಶೇಷ ರಾಜಕೀಯ ಸವಲತ್ತುಗಳು ಎಲ್ಲವನ್ನು ಕುರಿತು ಚರ್ಚೆ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ಅಂದು ಮುಂಜಾನೆ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಆ ಕಾರ್ಯಕ್ರಮದಲ್ಲಿ ವಿಶೇಷ ಹಿರಿಯ ಪತ್ರಕರ್ತರು ಹಿರಿಯ ಸಂಶೋಧಕರು ರಾಜ್ಯದ ಅನೇಕ ಜನ ಬಂದು ಭಾಗವಹಿಸ್ತಾರೆ ಮತ್ತು ಎರಡನೇ ಗೋಷ್ಠಿಯಲ್ಲಿ ಬಿ ಆರ್ ಪಾಟೀಲ್ ಅವರು ಅಧ್ಯಕ್ಷ ಅಧ್ಯಕ್ಷತೆ ವಹಿಸ್ಕೋತಾರ ಆ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ಉಪನ್ಯಾಸವನ್ನು ಖ್ಯಾ ಖ್ಯಾತ ಚಿತ್ರನಟರಾಗಿರ್ತಕ್ಕಂಥ ಮತ್ತು ವಿಚಾರವಾದಿ ಆಗಿರ್ತಕ್ಕಂಥ ಪ್ರಕಾಶ್ ರಾಯವರು ಕೂಡ ಭಾಗವಹಿಸ್ತಾರೆ ಆ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ವಿದ್ಯಾರ್ಥಿಗಳು ಮತ್ತು ರೈತರು ಮತ್ತು ಸಂಘಟನಾಕಾರರು ರೈತ ಚಳುವಳಿಗಾರರು ಬಂದು ಭಾಗವಹಿಸ್ತಾರೆ ಮತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಜಿಲ್ಲೆಗಳಲ್ಲಿರ್ತಕ್ಕಂಥ ಅನೇಕ ಜನ ವಿಚಾರವಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದರಿಂದ ಮತ್ತು ಅಲ್ಲಿ ಚರ್ಚೆ ಭಾಳ ವಿಶೇಷವಾದ ಚರ್ಚೆ ಈ ಭಾಗದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳು ಮತ್ತು ಒಂದು ಉದ್ಯೋಗದ ಬಗ್ಗೆ ಹೆಚ್ಚು ವಿಶೇಷತೆಯನ್ನು ಕೊಟ್ಟು ಮಧ್ಯಾಹ್ನ ಗೋಷ್ಠಿಯಲ್ಲಿ ಆ ಕಾರಣಕ್ಕೆ ಪ್ರಕಾಶ ರಾಯವನ್ನು ಕರೆಸಿ ವಿದ್ಯಾರ್ಥಿಗಳಿಗೆ ಒಂದು ಸಂದೇಶವನ್ನು ಕೊಡಬೇಕು ಆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಚರ್ಚೆ ಕೂಡ ಮಾಡಬೇಕು ಮುಂದೆ ಬರ್ತಕ್ಕಂಥ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಇಲ್ಲಿವರೆಗೆ ಏನು ಪ್ರಗತಿ ಕಂಡಿದೆ ಮುಂದೆ ಏನು ಕಾಣಬೇಕು ಯಾವ ರೀತಿ ಮುಂದೆ ನಡಿಬೇಕು ಅಂತಕ್ಕಂಥದ್ದು ಕೂಡ ಭಾಳ ವಿಶೇಷವಾದ ಚರ್ಚೆ ನಡೆಯೋದ್ರಿಂದ ತಮ್ಮ ಮುಖಾಂತರ ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪ್ರಗತಿಪರರಿಗೆ ರೈತರಿಗೆ ದಲಿತ ಸಂಘಟನೆ ಮುಖಾಂತರಿಗೆ ಅನೇಕ ರಾಜಕೀಯ ನಾಯಕರಿಗೆ ಪ್ರಗತಿಪರ ಬಯಸ್ತಕ್ಕಂಥ ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತಕ್ಕಂಥದ್ದು ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊತಾ ಇದ್ದೀವಿ ನಾನು ಈ ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ದಲಿತ ಸಂಘದ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು ಹಳ್ಳಿ ಅಂತ ಮತ್ತು ಗೌರವಾಧ್ಯಕ್ಷರಾಗಿ ಅರ್ಜುನ್ ಭದ್ರಿಯವರು ಮತ್ತು ಮಾಂತೇಶ್ ಕೌಲಿಗಿಯವರು ದಾದರ್ ಸರ್ ಅವರು ಅವರು ಅನೇಕ ಜನ ಆರ್ ಕೆ ಹುಡುಗಿಯವರು ಮೀನಾಕ್ಷಿ ಬಾಳಿಯವರು ಭಾಳ ಜನ ಈ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರ ಅಧ್ಯಕ್ಷರಿರೋದ್ರಿಂದ ಅವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ ದಯವಿಟ್ಟು ತಾವು ಕೂಡ ಪ್ರಚಾರ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತೇವೆ ಮಾಡ್ತೀವಿ